ಈಗಲ್ಲ, ಅಪೇಕ್ಷೆ ಇಲ್ಲ ಫಸ್ಟು.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಕಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ.
ಮೀನಾಕ್ಷಿ, ಮೀನಾಕ್ಷಿ, ಕೊನೆಗೂ ನಮ್ಮ ಬಾಳು ಬೀದಿ ಪಾಲಾಗೋಯ್ತಲ್ಲ ಮೀನಾಕ್ಷಿ.
ಹೌದು, ನಾವ್ ಹೆತ್ತಿರೋ ಮಕ್ಕಳಿಂದ ಇವತ್ತು ಬೀದಿ ಪಾಲು.
ದಯಮಾಡಿ ಇನ್ನ ಮೂರ್ ಸೀನ್ಗಳಿದೆ.
ಆ
ರೀ, ಇವತ್ತು ನಾನ್ ಹೆತ್ತಿರೋ ಮಕ್ಕಳಿಂದ ಇವತ್ತು ಬೀದಿ ಪಾಲಾಗಿದ್ದೀವಿ. ಈ ಯಾವ ತಂದೆ ತಾಯಿಗಳು ತನ್ನ ಮಕ್ಕಳಿಂದ ಬೀದಿ ಪಾಲಾಗಿದ್ದಾರೆ ಹೇಳಿ? ಆದ್ರೆ ನಾವು ನಾವು ನಮ್ಮ ಮಕ್ಕಳಿಂದ ಇವತ್ತು ಬೀದಿಗೆ ಬಿದ್ದಿದ್ದೀವಿ ರೀ. ನಮ್ಮಂತ ಎಷ್ಟೋ ತಂದೆ ತಾಯಿಗಳು ಇವತ್ತು ಮಕ್ಕಳಿಂದ ಬೀದಿಗೆ ಬಿದ್ದಿದ್ದಾರೆ ರೀ.
ಮೀನಾಕ್ಷಿ,
ಆ ಗುಂಪಲ್ಲಿ ನಾವಿಬ್ರು ಸೇರ್ಕೊಂಡ್ವಿ ಅಲ್ವಾ?
ಮೀನಾಕ್ಷಿ, ಮಕ್ಳಿರೋರ್ಗೆ ಒಂದು ಚಿಂತೆ, ಮಕ್ಳಿಲ್ದ ಇರೋರ್ಗೆ ಒಂದು ಚಿಂತೆ, ಮಕ್ಳಿಲ್ಲ ಅಂತ. ಮಕ್ಳಿರೋರ್ಗೆ ನೂರಾರು ಚಿಂತೆ. ಯಾವ ತಂದೆ ತಾಯಿಗೂ ನಮ್ಮಂತ ಮಕ್ಕಳು ಬೇಡ, ಬೇಡ, ಇಂಥ ಮಕ್ಕಳು ಹುಡುದು ಬೇಡ. ಮೀನಾಕ್ಷಿ, ನನ್ನ ಕೈಯಲ್ಲಿ ನಡಿಕಾಯ್ತಾ ಇಲ್ಲ, ಸುಸ್ತಾಗ್ತಾ ಇದೆ. ಊಟ ಮಾಡಿ ಮೂರ್ ದಿನ ಆಯ್ತು, ಆಗ್ತಾ ಇಲ್ಲ ಮೀನಾಕ್ಷಿ, ಆಗ್ತಾ ಇಲ್ಲ ಮೀನಾಕ್ಷಿ.
ರೀ, ಒಂದ್ ನಿಮಿಷ ಇರ್ರಿ. ರೀ, ರೀ, ನಾನು ಏನ್ರಿ ಮಾಡ್ಲಿ?
ಕೈ ಚಾಚಿ ಭಿಕ್ಷೆನೆ ಬೇಡ್ಬೇಕು. ಹೆತ್ತ ಮಕ್ಕಳನ್ನ ಜೋಗುಳಾಡಿದ ಕೈಯಿಂದ ಅವ್ರು ದೊಡ್ಡೋರಾದ್ಮೇಲೆ ಅದೇ ಕೈ ಇವತ್ತು ತಂದೆ ತಾಯಿ ಹೊಟ್ಟೆಗೋಸ್ಕರ ಕೈ ಚಾಚ್ತಿದ್ದೇನೆ. ದಯವಿಟ್ಟು ಯಾರು ಇಲ್ಲ ಅನ್ಬೇಡಿ.
ನನ್ನ ಮಾಂಗಲ್ಯ ಬಿರುಗಾಳಿಯಲ್ಲಿ ತೂಗಾಡಿದೆ, ನೆಮ್ಮದಿ ಕಾಣೆ, ಶಾಂತಿಯ ಕಾಣೆ. ಮನೆಯೇ ಬರಿದಾಯಿತು, ಮನಸ್ಸು ಇರುಳಾಯಿತು. ಮನೆಯೇ ಬರಿದಾಯಿತು, ಮನಸ್ಸು ಇರುಳಾಯಿತು. ನನ್ನ ಮಾಂಗಲ್ಯ ಬಿರುಗಾಳಿಯಲ್ಲಿ ತೂಗಾಡಿದೆ, ನನ್ನ ಮಾಂಗಲ್ಯ ಬಿರುಗಾಳಿಯಲ್ಲಿ ತೂಗಾಡಿದೆ, ನೆಮ್ಮದಿ ಕಾಣೆ, ಶಾಂತಿಯ ಕಾಣೆ. ನನ್ನವರೆಲ್ಲ ಎಲ್ಲೋ ಕಾಣರು, ಬದುಕಲಿ ಕಂಬನಿ ತುಂಬಿ ಹೋದರು.
ಬೇರಲ್ಲ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ.
ಇದ್ರಿಂದ ನನ್ನ ಗಂಡನ ಹೊಟ್ಟೆ ತುಂಬಿಸ್ಬೋದು. ಇಲ್ಲಿ ನೋಡ್ರಿ, ಬಲ್ ಎದ್ದೊಳ್ರಿ ಮೇಲೆ. ನೋಡಿದ್ರ, ನಮ್ಮಂತ ವಯಸ್ಸಾದ ತಂದೆ ತಾಯಿಗಳಿಗೆ ಮಕ್ಕಳೇ ಅಲ್ಲ ರೀ, ಮಕ್ಕಳೇ ಅಲ್ಲ. ಈ ಜನಗಳು ನಮ್ಗನ್ನ ಹಾಕ್ತಾರೆ, ಭಿಕ್ಷೆದ ರೂಪದಲ್ಲಿ ಈ ಹಣ ಕೊಟ್ಟಿದ್ದಾರೆ ರೀ. ಇದ್ರಿಂದ ನಾವು ನಮ್ಮ ಹೊಟ್ಟೆ ತುಂಬಿಸ್ಕೋಬೋದಲ್ವಾ? ಹೆತ್ತ ಮಕ್ಕಳು ಅನ್ನ ಹಾಕ್ತಾರೆ ಅನ್ನ ಹಾಕ್ತಾರೆ ಅಂತ ಯಾವ ತಂದೆ ತಾಯಿನೂ ಕಾಯೋದ್ ಬೇಡ. ಅವರಿಂದ ಚೀತು ಅನ್ನಿಸ್ಕೊಂಡು ಬೀದಿಗೆ ಬಿದ್ದವ್ರಿಗೆಲ್ಲ ಇದೇ ಗತಿ ರೀ, ಇದೇ ಗತಿ. ನಮ್ಮಂತ ತಂದೆ ತಾಯಿಗಳು ಇಂಥ ಮಕ್ಕಳನ್ನ ಹೆತ್ತ ಮೇಲೆ ಜನ್ಮ ಸಾರ್ಥಕ ಆಯ್ತು ರೀ, ಜನ್ಮ ಸಾರ್ಥಕ ಆಯ್ತು.
ಮೀನಾಕ್ಷಿ, ಸಾರ್ಥಕವಾಯ್ತು, ಸಾರ್ಥಕವಾಯ್ತು. ನನ್ನನ್ನು ಕೈ ಹಿಡ್ದು ಬಂದದ್ಕೆ ನಿನ್ನ ಜನ್ಮ ಸಾರ್ಥಕವಾಯ್ತು ಮೀನಾಕ್ಷಿ, ಸಾರ್ಥಕವಾಯ್ತು. ಮೀನಾಕ್ಷಿ, ಆ ದುಡ್ಡು ಕೊಡಿ, ನಾನು ಹೋಗಿ ಹೋಟ್ಲಿಗೆ ಹೋಗಿ ತಿಂಡಿ ತಕ ಬರ್ತೀನಿ. ಇಬ್ರು ಹೊಟ್ಟೆ ತುಂಬ ಊಟ ಮಾಡೋಣ. ಆಯ್ತು, ತರ್ತೀನಿ ತರ್ತೀನಿ. ಮೀನಾಕ್ಷಿ, ಮೀನಾಕ್ಷಿ ತಂದಿದ್ದೀನಿ ಕಣೆ.
ಆರಿ, ಇದೇನ್ರಿ ಅನ್ನ ತರದ್ ಬಿಟ್ಟು ಯಾವ್ದೋ ಜ್ಯೂಸ್ ಹಿಡ್ಕೊಂಡ್ ಬಂದಿದ್ದೀರಲ್ಲ,
ಮೀನಾಕ್ಷಿ, ಜ್ಯೂಸ್ ಅಲ್ಲ ಮೀನಾಕ್ಷಿ, ನಮಗೆ ಇವತ್ತಿನಿಂದ ಹಸುವೇ ಇಲ್ಲ ಮೀನಾಕ್ಷಿ.
ಏನ್ರಿ ಅಂಥದ್ದೇನದು ಅಂತ ಗೊತ್ತಾಗ್ತಿಲ್ಲ
ಮೀನಾಕ್ಷಿ, ಮೀನಾಕ್ಷಿ, ಏನೋ ತಂದಿದ್ದೀನಿ, ವಿಷ ತಂದಿದ್ದೀನಿ ಮೀನಾಕ್ಷಿ.
ರೀ. ನಿಮ್ ಕೈಯಿಂದ ವಿಷ ವಿಷನು ಅಮೃತ ಸಮಾನ ರೀ. ನೀವು ಕೊಡಿಸ್ತೀನಿ ಅಂದ್ರೆ ಇದೆಲ್ಲ ನಾನೇ ಕುಡಿದು ಬಿಡ್ತೀನಿ.
ಹಿಡ್ಕೊ ಈ ವಿಷವನ್ನ ನಾವಿಬ್ರು ಕುಡ್ದು ಸತ್ತೋಗ್ಬಿಡುವ ಮೀನಾಕ್ಷಿ, ಸತ್ತೋಗ್ಬಿಡುವ.
ಹೆತ್ತ ತಂದೆ ತಾಯಿ ಮಕ್ಕಳನ್ನ ಪ್ರೀತಿಯಿಂದ ಸಾಕಿ ಬೆಳೆಸ್ತಾರೆ. ಯಾಕೆ ಗೊತ್ತಾ? ವಯಸ್ಸಾದ ಕಾಲದಲ್ಲಿ ಅವ್ರನ್ನ ನೋಡ್ಕೋತಾರೆ, ಅವ್ರ ಬೆನ್ನಿಂದೆ ಹುಟ್ಟಿರೋ ತಂಗಿನಾಗ್ಲಿ ತಮ್ಮನಾಗ್ಲಿ ಕಾಪಾಡ್ಕೋತಾರೆ ಅಂತ. ಅಷ್ಟು ಬಿಟ್ರೆ ಯಾವ ಸ್ವಾರ್ಥದಿಂದನೂ ತಂದೆ ತಾಯಿಗಳು ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡೋದಿಲ್ಲ. ನಾನ್ ಹೆತ್ತಿರೋ ಮಕ್ಕಳಿಂದ ಇವತ್ತು ವಿಷಪಾಸನ ರೀ. ಇದು ನಮ್ಮ ಮಕ್ಕಳು ಕೊಟ್ಟಿರೋ ಪ್ರಸಾದ ರೀ, ಇದು ನಮ್ಮ ಮಕ್ಕಳು ಕೊಟ್ಟಿರೋ ಪ್ರಸಾದ.
ಮೀನಾಕ್ಷಿ, ಅಂದು ನಿನ್ನನ್ನು ಕೈ ಹಿಡಿದಾಗ ಮೊದಲ ರಾತ್ರಿ ಈ ಕೈಯಿಂದ ನಿನ್ನ ಬಾಯಿಗೆ ಅಮೃತ ಕೊಡಿಸಿದೆ. ಅದೇ ಕೈಯಿಂದ ಇವತ್ತು ನಿನ್ನ ಬಾಯಿಗೆ ವಿಷವನ್ನು ಕೊಡಿಸ್ತಾ ಇದ್ದೀನಿ ಮೀನಾಕ್ಷಿ, ವಿಷವನ್ನ ಕುಡಿಸ್ತಾ ಇದ್ದೀನಿ. ಇಂತಹ ಗಂಡ ಯಾವತ್ತು ನಿನಗೆ ಸಿಗಬಾರ್ದು ಮೀನಾಕ್ಷಿ, ಯಾವತ್ತು ಸಿಗಬಾರ್ದು. ನಾನೊಬ್ಬ ಪಾಪಿ ಮೀನಾಕ್ಷಿ, ಪಾಪಿ. ಇಬ್ರು ಒಟ್ಟಾಗಿ ಕುಡಿಯೋಣ ಮೀನಾಕ್ಷಿ.
ಮಾವ, ಏನ್ ಮಾವ ಏನತ್ತೆ? ನೀವು ದೊಡ್ಡವರು, ನಮ್ಮಂತವ್ರಿಗೆ ತಿದ್ದಿ ಬುದ್ಧಿ ಕಲ್ಸ್ಬೇಕಾದವರು. ನೀವೇ ಈ ರೀತಿ ವಿಷ ಕುಡ್ಕ ಸಾಯ್ತಾ ಇದ್ರೆ ಸತ್ತು ಏನ್ ಸಾಧಿಸ್ಬೇಕು ಅಂತ ಮಾಡಿದ್ರಿ ಮಾವ?
ಉದ್ಭವ ಉದ್ಭವ, ಬದುಕಿದ್ದು ಏನ್ ಮಾಡ್ಬೇಕಾಗಿತ್ತಪ್ಪ? ಮಕ್ಕಳಿಂದ ತಂದೆ ತಾಯಿಗೆ ಅನ್ಯಾಯ ಆದ ಮೇಲೆ, ಮಕ್ಕಳಿಂದ ಮನೆ ಬಿಟ್ಟು ಓಡಿಸಿದ ಮೇಲೆ ನಮಗೆ ಇನ್ಯಾವುದು ದಾರಿ ಉದ್ಭವ? ಇದಕ್ಕೆ ಇನ್ನು ಪರಿಹಾರ ಏನದೆ? ಸಾಯೋಕೆ ಇದೊಂದೇ ಪರಿಹಾರ, ಇದೊಂದೇ ಪರಿಹಾರ.
ಮಾವ, ಸಾಯಕ್ಕೆ ಎಲ್ಲ ಇದೊಂದೇ ಪರಿಹಾರ ಅಲ್ಲ ಮಾವ, ಸತ್ತು ಏನ್ ಸಾಧಿಸ್ಬೇಕು ಅಂತ ಮಾಡಿದಿರಿ. ಒಳ್ಳೆಯವರು ಕೆಟ್ಟವರಾಗೆ ಆಗ್ತಾರೆ, ಕೆಟ್ಟವರು ಒಳ್ಳೆಯವರಾಗೆ ಆಗ್ತಾರೆ. ಉದಾಹರಣೆಗೆ ನಾನೇ ಇಲ್ವಾ? ನಿಮ್ಮ ಮಗಳ ಜೀವನದಲ್ಲಿ ದ್ವೇಷವನ್ನು ಕಾರಿ ನಿಮ್ಮ ಮಗಳು ನನ್ನ ಕಲ್ಲು ಬಂಡೆ ಅಂತಿದ್ದನ್ನ ಹೂವಾಗಿ ಅರಳಿಸಿದ್ದಾಳೆ, ಬದಲಾಯಿಸಿದ್ದಾಳೆ. ಒಳ್ಳೆ ಕಾಲ ಹೋದ್ಮೇಲೆ ಕೆಟ್ಟ ಕಾಲನು ಬಂದೇ ಬರುತ್ತೆ ಮಾವ, ಬಂದೇ ಬರುತ್ತೆ. ಬನ್ನಿ ಹೋಗೋಣ ನಮ್ಮ ಮನೆಗೆ.
ಬೇಡಪ್ಪ, ನಾನಲ್ಲ, ಬೇಡಪ್ಪ, ಬೇಡ. ಮೀನಾಕ್ಷಿ, ನಾವು ಬೀದಿಲಿರೋದು ಬೇಡ. ಅವಳು ನನ್ನ ಮಗಳು. ಅಲ್ಲಿ ನನ್ನ ಮಗಳು ಹೋದ್ರೆ ಚೆನ್ನಾಗಿ ನೋಡ್ಕೊತಾಳೆ. ಈ ಗಂಡು ಮಕ್ಕಳು ನಮ್ಮನ್ನ ದೂರ ತಳ್ಳಿದ್ರು, ಆದ್ರೆ ನನ್ನ ಮಗಳು ನಮ್ಮನ್ನ ಚೆನ್ನಾಗಿ ನೋಡ್ಕೊತಾರೆ. ಬಾರೆ ಹೋಗೋಣ.
ಬನ್ನಿ ಮಾವ, ಬನ್ನಿ ಅಂದೆ.
ಬಾಳೊಂದು ನಂದನ ಅನುರಾಗ ಬಂಧನ.